Hello friends, welcome back to my channel. So ಇವತ್ತಿನ ಈ ವಿಡಿಯೋಲಿ ನಾನು ನಿಮಗೆ ಸಖತ್ ಟೇಸ್ಟಿಯಾಗಿರುವಂತಹ, ಒಂದು ಸತಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡಿ ತಿನ್ನೋ ಅಂತಹ Beetroot sagu ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಸೊ ಮಾಡೋದು ತುಂಬ ಸಿಂಪಲ್, let's begin. First ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಳ್ತಾ ಇದ್ದೀನಿ. ಆ ಮಿಕ್ಸಿ ಜಾರ್ಗೆ ಒಂದು 10ರಿಂದ 12ರಷ್ಟು ಗೋಡಂಬಿನ ಹಾಕ್ಕೋತಾ ಇದ್ದೀನಿ. ಸೊ ಗೋಡಂಬಿ ಹಾಕಿದ ನಂತರ ಒಂದು ಸ್ಪೂನಷ್ಟು ಗಸಗಸೆನ ಇಲ್ಲಿ ತೊಗೊಳ್ತಾ ಇದ್ದೀನಿ. ಒಂದು ಏಲಕ್ಕಿನ ಹಾಕ್ಕೋಬೇಕು. ಇದೆಲ್ಲ ಮಸಾಲೆಗೆ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು 3ರಿಂದ 4 ಲವಂಗನ ಹಾಕ್ಕೊಳ್ಬೇಕು. ಒಂದು 5ರಿಂದ 6 ಕರಿಮೆಣಸು, ಲಾಸ್ಟಲ್ಲಿ ಒಂದು ಅರ್ಧ ಚಿಪ್ಪಷ್ಟು ಕೊಬ್ಬರಿ ತುರಿನ ಇಲ್ಲಿ, ಸಾರಿ ಕೊಬ್ಬರಿ ಪೀಸಸ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಹಿಡಿಯಷ್ಟು ಪುದೀನನ ಹಾಕ್ಕೋಬೇಕು. ಮತ್ತು ಒಂದು ಟೊಮೆಟೊನ ಒಂದು 2 ಕಪ್ಪಷ್ಟು ಹಾಕ್ಕೋಬೇಕಾಗತ್ತೆ. ಟೊಮೆಟೊ ಪ್ರಮಾಣ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಇದಕ್ಕೆ, ಯಾಕಂದರೆ ಸಾಗು ಮಾಡ್ತಾಯಿದ್ದೀವಲ್ಲ. ಸೊ ಇಲ್ಲಿ ನಾನು 2 ಕಪ್ಪಷ್ಟು ಟೊಮೆಟೊನ ತೊಗೊಳ್ತಾ ಇದ್ದೀನಿ. ಇದನ್ನೆಲ್ಲ ಈಗ ನೀರು ಹಾಕ್ತೀರಾ, ಬೇಕಿದ್ರೆ ನೀರು ಸೇರಿಸ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ, ಕಂಪ್ಲೀಟಾಗಿ ಪ್ಯೂರಿ ಆಗಿಬಿಡಬೇಕು. ಇದು ಮಾಡಿದ್ರೆ ನಮ್ಮ ಮಸಾಲ ರೆಡಿ ಆಗುತ್ತೆ. ನೋಡಿ, ನಾನೀಗ ಇದನ್ನು ರುಬ್ಕೊಂಡಿದ್ದೀನಿ, ಒಳ್ಳೆ ಪೇಸ್ಟ್ ಆಗಿದೆ ಇದು. ಹಾಗೆ ಇಲ್ಲಿ ಕೂಡ ಸ್ಮೆಲ್ಲು ತುಂಬ ಘಮ ಘಮ ಅಂತ ಬರುತ್ತೆ. ಇಷ್ಟೇ ಸೀಕ್ರೆಟು. ಸೊ ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬಿಡೋಣ. ಫಸ್ಟು ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಚಿಕ್ಕ ಸ್ಪೂನಷ್ಟು, ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಬೇಕಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಟೇಸ್ಟ್ ಜಾಸ್ತಿ ಕೊಡುತ್ತೆ, ಅದು ನಿಮಗೆ ಬಿಟ್ಟಿದ್ದು ಆಪ್ಷನಲ್ಲು. ಎಣ್ಣೆ ಕಾದ್ಮೇಲೆ ಈಗ ನಾನು 1 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಚಿಟ್ಕುಟ್ಟಿದ ಮೇಲೆ ಒಂದು ಪಿಂಚಷ್ಟು ಹಿಂಗುನ ಹಾಕಬೇಕು. ಹಿಂಗು ಹಾಕೋದ್ರಿಂದ ಜೀರ್ಣಶಕ್ತಿ ತುಂಬ ಚೆನ್ನಾಗಿರುತ್ತೆ, ಹಾಗೆ ಅಡುಗೆಗೆ ಒಳ್ಳೆ ಘಮ ಕೊಡುತ್ತೆ. ಈಗ ಇಲ್ಲಿ 1 ಕಪ್ಪಷ್ಟು ಈರುಳ್ಳಿ ಮತ್ತು ಖಾರಕ್ಕೆ ತಕ್ಕಷ್ಟು ಬೇಕಾದಂತಹ ಹಸಿಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದು ಕಂದು ಬಣ್ಣಕ್ಕೆ ಬರೋವರೆಗೂ ಅಥವಾ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನಾವು ರೆಗ್ಯುಲರ್ಲಿ ಬೀಟ್ರೂಟ್ ಪಲ್ಯನ ತುರಿದು ಮಾಡ್ತೀವಿ ಅಥವಾ ಕಟ್ ಮಾಡಿಕೊಂಡು ಬೀಟ್ರೂಟ್ ಪಲ್ಯ ಮಾಡ್ತೀವಿ. ಅದು ಬಿಟ್ಟರೆ ಬೀಟ್ರೂಟಲ್ಲಿ ರೆಸಿಪೀಸ್ ತುಂಬ ಕಮ್ಮಿ. ಬೀಟ್ರೂಟ್ ಪರೋಟ ಮಾಡ್ಕೊಳ್ತೀವಿ. ಈ ರೀತಿ ಒಂದು ಸತಿ Beetroot sagu ಮಾಡ್ಕೊಂಡು ನೋಡಿ, ಮಕ್ಕಳಿಗೆ ಕೂಡ ಖಂಡಿತ ಇಷ್ಟ ಆಗುತ್ತೆ. ಸೊ ಈಗ ನಾನಿಲ್ಲಿ ಹಚ್ಚಿಟ್ಟಿರ್ತಕ್ಕಂತಹ ಬೀಟ್ರೂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಖಾರ ರುಬ್ಬಬೇಕಾದ್ರೆ ಬೀಟ್ರೂಟ್ ಪ್ರಮಾಣ ಎಷ್ಟಿದೆ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಮಸಾಲ ರುಬ್ಕೊಳ್ಳಿ, ಯಾಕಂದರೆ ಆಗಲೇ ಇದು ಗ್ರೇವಿ ಕನ್ಸಿಸ್ಟೆನ್ಸಿ ಕೊಡುತ್ತೆ. ಬೀಟ್ರೂಟ್ ಪ್ರಮಾಣ ಜಾಸ್ತಿ ಆದರೆ ಬೀಟ್ರೂಟೇ ಡಾಮಿನೇಟ್ ಟೇಸ್ಟ್ ಕೊಡ್ತಾ ಇರುತ್ತೆ, ಹಾಗಾಗಿ ನಮಗೆ ಸಾಗು ಟೇಸ್ಟ್ ಬರೋದಿಲ್ಲ. ಸೊ ಬೀಟ್ರೂಟ್ ಪ್ರಮಾಣ ಎಷ್ಟಿದೆ, ಸಾಗುಗೆ ಬೇಕಾಗಿರ್ತಕ್ಕಂತಹ ಮಸಾಲ ಪೇಸ್ಟ್ ನಾವೇನು ರುಬ್ಕೊಂಡಿದ್ದೀವಿ ಅದರ ಪ್ರಮಾಣ ಜಾಸ್ತಿ ಇರಬೇಕು.
ಈಗ ಬೀಟ್ರೂಟ್ ಒಂದೆರಡು ನಿಮಿಷ ಹುರ್ಕೊಂಡ್ಮೇಲೆ ಮಸಾಲ ಹಾಕ್ಕೊಂಬಿಡೋಣ. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ, ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿ, 1 ಸ್ಪೂನ್ ಧನಿಯಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಬೀಟ್ರೂಟ್ಗೆ ಮಿಕ್ಸ್ ಆಗೋ ಥರ ಕಂಪ್ಲೀಟಾಗಿ ಬೇಯಿಸ್ಕೋಬೇಕು. ಇದನ್ನು ಆದಷ್ಟು ಕುಕ್ಕರಲ್ಲೇ ಮಾಡ್ಕೊಳ್ಳಿ, ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಸೊ ನೀವು ಬೇಕಿದ್ದರೆ ಪಾತ್ರೆಯಲ್ಲೂ ಮಾಡ್ಕೋಬೋದು, ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡ್ಕೋತಿದ್ದೀನಿ. ಸೊ ಲಾಸ್ಟಲ್ಲಿ ನಾವು ರುಬ್ಬಿರ್ತಕ್ಕಂತಹ ಮಸಾಲ ಪೇಸ್ಟ್ ಏನಿದೆ ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಈ ಸ್ಟೇಜಲ್ಲೇ ಆಲ್ರೆಡಿ ತುಂಬ ಒಳ್ಳೆ ಘಮ ಘಮ ಸ್ಮೆಲ್ ಬರುತ್ತೆ. ಹಾಗೆ ಗೋಡಂಬಿ ಕೂಡ ಹಾಕಿರೋದ್ರಿಂದ ಒಳ್ಳೆ ರಿಚ್ ಟೇಸ್ಟ್ ಕೊಡುತ್ತೆ. ಯೂಶ್ವಲಿ ನಾವು ರೆಸ್ಟೋರೆಂಟ್ಸಲ್ಲಿ ಏನಾದರೂ ಒಂದು ಗ್ರೇವಿ ತಿಂದಾಗ ಆ ಒಂದು ಫೀಲ್ ಬರುತ್ತಲ್ಲ, ಅದೊಂದು ಟೇಸ್ಟ್ ಬರುತ್ತಲ್ಲ, ರಿಚ್ನೆಸ್ಸು, ಅದು ಬರೋದು ಗೋಡಂಬಿ ಮತ್ತು ಗಸಗಸೆಯಿಂದನೇ. ಸೊ ಹಾಗಾಗಿ ಸ್ಕಿಪ್ ಮಾಡ್ತೀರಾ ಹಾಕ್ಕೊಳ್ಳಿ. ಸೊ ಹಾಗೆ ಒಂದು ಸ್ವಲ್ಪ ಜಾರ್ಗೆ ನೀರನ್ನು ಹಾಕಿ ಅದನ್ನು ತೊಳೆದು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ನಾವು ಗೋಡಂಬಿ ಹಾಕಿರೋದ್ರಿಂದ ಇದು ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿಗೆ ಟರ್ನ್ ಆಗುತ್ತೆ. ಇಷ್ಟೇ. ಇದನ್ನೊಂದ್ಸತಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ವಿಸಿಲ್ ಬರೋವರೆಗೂ ಕೂಗಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ ನಮ್ಮ ಟೇಸ್ಟಿಯಾದಂತಹ ಮಸಾಲ Beetroot gravy ಅಥವಾ Beetroot sagu ಅಂತ ಕೂಡ ಕರಿಬೋದು. ಸೊ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಚಪಾತಿ, ಪೂರಿ, ದೋಸೆ ಜೊತೆ ಅಲ್ದಿರ ಅನ್ನದ ಜೊತೆ ಕೂಡ ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಇವತ್ತಿನ ರೆಸಿಪಿ. ನಿಮಗಿದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತ ಟ್ರೈ ಮಾಡಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನಿಮ್ಮ ಸಪೋರ್ಟ್ ತೋರಿಸಿ. ಹಾಗೆ please do subscribe to my channel. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. Thank you so much for watching. See you all in next video.